ವಿಷಯ ಚಿಕ್ಕದಲ್ಲ, ಯೋಚನೆ ಮಾಡಿ ನೋಡಿ. ಬಾಯಿಯಲ್ಲಿ ಹುಳ್ಳು ಅಥವಾ ಆಫ್ತಸ್ ಅಲ್ಸರ್ಸ್ ನಾವೇನ್ ಕರಿತೀವಿ, ಅದು ಕೆಲವರಲ್ಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದಲ್ಲ ಒಂದ್ಸಲ ಬಂದೇ ಇರುತ್ತೆ. ಆದ್ರೆ ಕೆಲವ್ರಲ್ಲಿ ಇದು ತುಂಬಾ ಕ್ರೋನಿಕ್ ಆಗಿ ಡೀಪ್ ರೂಟೆಡ್ ಆಗಿರುತ್ತೆ. ಏನೇ ಟ್ರೀಟ್ಮೆಂಟ್ ಮಾಡ್ತಿದ್ರು ಹೋಗ್ತಾ ಇರಲ್ಲ. ಇದಕ್ಕೆ ಎರಡು ಮುಖ್ಯ ಕಾರಣಗಳು. ಒಂದು ವೈಟಮಿನ್ ಬಿ ಟ್ವೆಲ್ ಅಥವಾ ಸೈನೋಕೋಬಲಮಿನ್ ಅಥವಾ ಮೀಥೈಲ್ ಕೋಬಲಮಿನ್ ಅಂತ ಏನ್ ಹೇಳ್ತೀವೋ ಅದರ ಒಂದು ಡೆಫಿಷಿಯನ್ಸಿ, ಮತ್ತು ಎರಡನೇದು SIBO, small intestinal bacterial overgrowth, ಅಂದ್ರೆ ನಮ್ಮ ಸಣ್ಣ ಕರುಳಿನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಬಂದ್ಬಿಟ್ಟು ವಾಸಿಸುವಂಥದ್ದು. ಈಗ ನೋಡಿ, ಸಾಮಾನ್ಯವಾಗಿ ನಮ್ಮ ಬಾಯಿಯಿಂದ ಹಿಡಿದು ನಮ್ಮ ಗುದದ್ವಾರ ತನಕನೂ ನಮ್ಗೆ ಒಳ್ಳೆ ಬ್ಯಾಕ್ಟೀರಿಯಾಗಳು, ಕೆಟ್ಟ ಬ್ಯಾಕ್ಟೀರಿಯಾಗಳು ಎಲ್ಲ ನಮ್ಮ ದೇಹದಲ್ಲಿ ಇರ್ತವೆ. ನಮ್ಮ ದೇಹಕ್ಕೆ ಡೈಜೆಷನ್ ಆಗ್ಲಿಕ್ಕೆ ಮತ್ತು ಅದನ್ನ ಹೊರಗಡೆ ಕಳಿಸ್ಲಿಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಆದ್ರೆ ಈ ಮೌತ್ ಅಲ್ಸರ್ಸ್ ತುಂಬಾ ಜಾಸ್ತಿ ಇರೋದ್ರಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಓವರ್ ಗ್ರೋತ್ ಕೆಟ್ಟ ಜಾಗದಲ್ಲಿ ಆಗುತ್ತೆ. ಅದು ನೋಡಿ, ಈಗ ಬಾಯಿನಲ್ಲಿ ಇರುವಂತ ಬ್ಯಾಕ್ಟೀರಿಯಾಗಳಿದ್ರೆ ಏನೂ ಆಗಲ್ಲ. ಈಗ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾಗಳು ಬಾಯಿನಲ್ಲಿ ಸ್ಟ್ರೆಪ್ಟೋಕಾಕಸ್ ಒರಾಲಿ ಅನ್ನೋ ಒಂದು ಬ್ಯಾಕ್ಟೀರಿಯಾ, ಒಂದು ನೆಗೆಟಿವ್ ಬ್ಯಾಕ್ಟೀರಿಯಾ, ಒಂದು ಬ್ಯಾಡ್ ಬ್ಯಾಕ್ಟೀರಿಯಾ. ಇದೇನಾದ್ರು ಓವರ್ ಗ್ರೋತ್ ಆಗಿ ನಮ್ಮ ಬಾಯಿನಲ್ಲಿದ್ರೆ ಇದು ನಮಗೆ ಮೌತ್ ಅಲ್ಸರ್ಸ್ ನ ಉಂಟು ಮಾಡುತ್ತೆ. ಹಾಗೆ ಈ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಲಾರ್ಜ್ ಇಂಟೆಸ್ಟೈನ್ ಇರ್ಬೇಕಾಗಿರುವಂತಹ ಕೆಲವು ಬ್ಯಾಕ್ಟೀರಿಯಾಗಳು ಸ್ಮಾಲ್ ಇಂಟೆಸ್ಟೈನ್ ಅಂದ್ರೆ ಸಣ್ಣ ಕರುಳಿಗೆ ಬಂದಾಗ ಸ್ವಲ್ಪ ಅಸೆಂಡ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಡೈಜೆಷನ್ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಇಂಥವ್ರಲ್ಲಿ ಈ ಬಾಯಿ ಹುಣ್ಣುಗಳು ಜಾಸ್ತಿಯಾಗಿ ಕಾಣ್ತಾ ಹೋಗುತ್ತೆ. ಇದಕ್ಕೆ ನಾವು ಕೆಲವು ಮನೆಗದ್ದುಗಳನ್ನ ಮಾಡ್ಕೊಂಡು ನಾವು ಇದನ್ನ ಸಂಪೂರ್ಣವಾಗಿ ಪರಿಹರಿಸ್ಕೊಳ್ಬಹುದು. ಮೊದಲನೇದಾಗಿ ವಿಟಮಿನ್ ಬಿ ಟ್ವೆಲ್ ನ ಒಂದು ಸರಿಯಾದ ಒಂದು ಬ್ಯಾಲೆನ್ಸ್ ಆಗಿರ್ ವೆಜಿಟೇರಿಯನ್ಸ್ ಆಗಿದ್ರೆ ಅವರಿಗೆ ವೈಟಮಿನ್ ಬಿ ಟ್ವೆಲ್ ಜಾಸ್ತಿ ಸಿಗಲ್ಲ. ಈ ವೈಟಮಿನ್ ಬಿ ಟ್ವೆಲ್ ನ ಸಪ್ಲಿಮೆಂಟ್ ಆಗಿ ತಗೋಬೇಕಾಗುತ್ತೆ. ಅದರಲ್ಲಿ ಎರಡು ತರ ಇದೆ, ಒಂದು ಮೀಥೈಲ್ ಕೋಬಲಮೈನ್ ಅಂತ, ಒಂದು ಸೈನಕೋಬಲಮೈನ್ ಅಂತ. ಈ ಸೈನಕೋಬಲಮೈನ್ ಅನ್ನೋ ಒಂದು ಪಾರ್ಟ್ ಇರುವಂತ ವೈಟಮಿನ್ ಬಿ ಟ್ವೆಲ್ ಸಪ್ಲಿಮೆಂಟೇಷನ್ ತಗೊಂಡಾಗ ಈ ಮೌತ್ ಅಲ್ಸರ್ಸ್ ನಲ್ಲಿ ಚೆನ್ನಾಗಿ ಗುಣ ಆಗಿರುವಂತ ನಿದರ್ಶನಗಳು ಇದಾವೆ. ಹಾಗೆ ಇನ್ನೊಂದು ಒಂದು ಟೆಕ್ನಿಕ್ ಅಂತ ಹೇಳಿದ್ರೆ ಆಯಿಲ್ ಪುಲ್ಲಿಂಗ್. ಈ ವರ್ಜಿನ್ ಕೋಕೋನಟ್ ಆಯಿಲ್ ನ ಒಂದು ಸ್ಪೂನ್ ತಗೊಂಡು ದಿನ ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆನಲ್ಲಿ ಒಂದು ಸ್ಪೂನ್ ಬಾಯಿನಲ್ಲಿ ಹಾಕಿ ಚೆನ್ನಾಗಿ ಮುಕ್ಕಳಿಸಿ ಅದನ್ನ ಉಗಿಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಈ ಸ್ಟ್ರೆಪ್ಟೋಕಾಕಸ್ ಒರಲಿಯಿಂದ ಏನಾದ್ರೂ ಆಗಿದ್ರೆ ಆ ಮೌತ್ ಅಲ್ಸರ್ಸ್ ಕಡಿಮೆ ಆಗ್ತಾ ಬರುತ್ತೆ ಮತ್ತು ನಿಮ್ಮೊಂದು ಗಮ್ಸಿಗೆ ಮತ್ತು ನಿಮ್ಮ ಒಂದು ಒಸಡಿಗೆ ಅದು ಒಳ್ಳೆ ಮಸಾಜಿಂಗ್ ಎಫೆಕ್ಟ್ ಅನ್ನು ಕೊಡುತ್ತೆ. ಆಯಿಲ್ ಪುಲ್ಲಿಂಗ್ ಇಂದ ಸುಮಾರು ಒಳ್ಳೆ ಬೆನಿಫಿಟ್ಸ್ ನಮ್ಮ ದೇಹಕ್ಕಿದೆ. ಅದರಲ್ಲೂ ಮುಖ್ಯವಾಗಿ ಎಸ್ಪೆಷಲಿ ನಾನು ಹೇಳ್ದಂಗೆ ಈಗ ಮೌತ್ ಅಲ್ಸರ್ಸ್ಗೆ ತುಂಬಾ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಮತ್ತೊಂದು ಬಹಳ ಮುಖ್ಯವಾಗಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ನಮ್ಮ ದೇಹದಲ್ಲಿ ಪೋಷಿಸುವಂತಹ ಆಹಾರಗಳು ತಗೋಬೇಕು. ಪ್ರೋಬಯೋಟಿಕ್ ಫುಡ್, ನೀವೊಂದ ಪ್ರೋಬಯೋಟಿಕ್ ಸಪ್ಲಿಮೆಂಟ್ಸ್ ತಗೋಬಹುದು, ಅಥವಾ ನೀವು ಪ್ರೋಬಯೋಟಿಕ್ ರಿಚ್ ಫುಡ್ಸ್, ಈಗ ಮೊಸರಿನಲ್ಲಿ ತುಂಬಾ ಅತಿಯಾಗಿ ಒಂದು ಒಳ್ಳೆ ಪ್ರೋಬಯೋಟಿಕ್ ಅಂಶ ಇರುತ್ತೆ, ಅಂದ್ರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಅದ್ರಲ್ಲಿ ಇರುತ್ತೆ. ಆ ಮೊಸರನ್ನ ಅಥವಾ ಮಜ್ಜಿಗೆನ, ಈ ಮಜ್ಜಿಗೆನಲ್ಲಿ ಬಾಯಿ ಮುಕ್ಕಳಿಸೋದು ಒಳ್ಳೇದು, ಮಜ್ಜಿಗೆನ ಜಾಸ್ತಿ ಕುಡಿಯೋದು ಒಳ್ಳೇದು. ಮೊಸರನ್ನ ನಿಮ್ಮ ಆಹಾರದಲ್ಲಿ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಪ್ರಮಾಣ ಜಾಸ್ತಿ ಆಗುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾಗಳ ಪ್ರಮಾಣ ಕಡಿಮೆ ಆಗುತ್ತೆ. ಈ ಮೌತ್ ಅಲ್ಸರ್ಸ್ ಮತ್ತು ಬಾಯಿಂದ ಕೆಟ್ಟ ವಾಸನೆ ಬರ್ತಿರೋದಕ್ಕೂ ಕೂಡ ಇದೇ ತರದ ಒಂದು ಕಾರಣ. ಆಕ್ಚುಲಿ ಈ ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ಗ್ರೋತ್ ಮತ್ತು ವೈಟಮಿನ್ ಬಿ ಟು ಡಿಫಿಷಿಯನ್ಸಿ ಇದ್ರೆ ಈ ಡೈಜೆಷನ್ ಅಲ್ಲಿ ಆಗುವಂತ ಇಂಪೇರ್ಸ್ ಇಂದಾನೇ ಇದು ಉಂಟಾಗುವಂಥದ್ದು. ಈ ಹೈಪೋ ಅಸಿಡಿಟಿ ಇದ್ರೂ ಕೂಡ ವೈಟಮಿನ್ ಡಿಫಿಷಿಯನ್ಸಿ ಉಂಟಾಗುತ್ತೆ. ಸೊ ಇದರಲ್ಲಿ ವೈಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿಗೆ ನಿಮ್ಗೆ ಹೈಪೋ ಅಸಿಡಿಟಿ ಕಾರಣನೋ ಅಲ್ವೋ ಅಂತ ತಿಳ್ಕೊಂಡು ಟ್ರೀಟ್ಮೆಂಟ್ ಮಾಡೋದ್ರಿಂದ ಈ ಮೌತ್ ಅಲ್ಸರ್ ಇಂದ ಸಂಪೂರ್ಣ ಗುಣ ಹೊಂದಬಹುದು. ವಿಷಯ ಚಿಕ್ಕದಲ್ಲ, ಯೋಚನೆ ಮಾಡಿ ನೋಡಿ.